ಎಲ್ಲರಿಗೂ ನಮಸ್ಕಾರ. ಭಾರತ ದೇಶ ಅಂದರೆ ಇವತ್ತು ಹೆಣ್ಣಿಗೆ ಪೂಜೆ ಮಾಡುವಂಥ ದೇಶ. ಇವತ್ತು ನಾವು ಲಕ್ಷ್ಮಿಯ ರೂಪದಲ್ಲಿ ಪೂಜೆ ಮಾಡ್ತೇವೆ, ಸರಸ್ವತಿ ರೂಪದಲ್ಲಿ ಪೂಜೆ ಮಾಡ್ತೇವೆ. ಇಂಥ ದೇಶದಲ್ಲಿ ಇವತ್ತು ಅದೇ ಸದನದಲ್ಲಿ ಒಂದು ದೇಗುಲ ಅದು, ಆ ಸದನದಲ್ಲಿ ಒಂದು ಹೆಣ್ಣಿಗೆ ಅವಾಚ್ಯ ಶಬ್ದಗಳಿಂದ, ಅದು ನಾರ್ಮಲ್ ವ್ಯಕ್ತಿ ಅಲ್ಲ, MLC ಆದಂಥ ಅವರು ಇಂಥ ತಪ್ಪು ಒಂದು ವರ್ಡನ್ನು ಯೂಸ್ ಮಾಡ್ತಾರಂದ್ರೆ ಅವ್ರಿಗೆ ಯಾವ ಶಿಕ್ಷೆ ಕೊಡಬೇಕು ಅಂತೇಳಿ ಕರ್ನಾಟಕದ ಜನತೆ ನಿರ್ಧಾರ ಮಾಡಬೇಕು. ಇವತ್ತು ಈ ಕರ್ನಾಟಕದಲ್ಲಿ ಹೆಣ್ಣುಳಿ ಅಂತ ಯಾರ್ಯಾರು ಇದ್ದಾರೆ ಅಂದರೆ ಅವರೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಅವರನ್ನ ಕುಗ್ಗಿಸುವಂಥ ಕಾರ್ಯನ ಮಾಡ್ತಾ ಇದ್ದಾರೆ. ಅದು ಸದನದಲ್ಲಿ ಒಂದು MLC ಆಗಿ ಹಿಂಗೆ ಹೇಳ್ತಾರಂದ್ರೆ, ಇವತ್ತು ಕಾನೂನು ಅವ್ರ ಬಗ್ಗೆ ಕಠಿಣ ಕ್ರಮ ತಗೊಂಡಿಲ್ಲ ಅಂದ್ರೆ ಇದೇ ಮತ್ತೆ ಇನ್ಸಿಡೆಂಟ್ ರಿಪೀಟ್ ಆಗತ್ತೆ. ಅದಕ್ಕೋಸ್ಕರ ಅವ್ರಿಗೆ ಕಠಿಣ ಕ್ರಮ ತಗೋಬೇಕು, ಅವರು ರಾಜೀನಾಮೆ ಕೊಡಬೇಕು. ಅವರಲ್ಲಿ ಮಾನವೀಯತೆ ಅನ್ನೋದ್ರಿಂದ, ಮಾನವೀಯತೆಯಿಂದ ಕಿಲೋಮೀಟರ್ಲಿಂದ ದೂರ ಇದ್ದಾರೆ ಅವರು. ಯಾಕಂದ್ರೆ ಮೊನ್ನೆ ಆಕ್ಸಿಡೆಂಟ್ ಮಾಡಿದಾಗ ಅವ್ರ ಗಾಡಿ ಎಷ್ಟು ಫಾಸ್ಟ್ ಇತ್ತು ಅಂದ್ರೆ, ಒಬ್ರಿಗೆ ಅವ್ರ ಗಾಡಿ ಜಕ್ಕೊಂಡು ಹೋದಾಗ ಅವ್ರ ಕಾಲೆಲ್ಲ ಮುರಿದು ಪೀಸ್ ಆಗಿತ್ತು. ಅಂತ ಹೊತ್ತಿನಲ್ಲಿನೂ ಇವರು ಸಿ ಟಿ ರವಿ ಆದವರು ಮಾನವೀಯತೆ ತೋರಿಸ್ಲಾರ್ದೆ, ನಿಂದಿರ್ಲಾರ್ದೆ ಹೋಗಿದ್ದಾರೆ. ಅಂದ್ರೆ ಆ ಸದನದಲ್ಲಿ ನೋಡಿದ್ರೆ ದೆಹಲಿಯಲ್ಲಿ ಏನ್ ನಡೀತಾ ಇದೆ, ಅಲ್ಲೇ ಅಂಬೇಡ್ಕರ್ ಸಾಹೇಬ್ರು, ಹೌದ್ರಿ, ಅಂಬೇಡ್ಕರ್ ಸಾಹೇಬ್ರು ನಮ್ಗೆ ದೇವ್ರೆ, ಅವ್ರು ನಡೆದಾಡು ದೇವ್ರೆ, ಅವ್ರು ಇವತ್ತಿದ್ದಾರೆ ಅಂತ ಹೇಳಿ ನಾವು ಇಲ್ಲೇ ನಿಂತು ನಿಮ್ ಮುಂದೆ ಮಾತಾಡ್ತಾ ಇದ್ದೇವೆ. ಅವ್ರ ಹೆಸರೇ ತಗೋತೀವಿ ನಾವು, ಭಗವಂತನ ಹೆಸರಿಗಿಂತ ಅವ್ರ ಹೆಸರೇ ತಗೊಳ್ಳೋರು.
ಮೇಡಮ್, ಇವತ್ತು ತಾವೇನ್ ಮಾಡಿದ್ರಿ ಅಂತ ಪ್ರತಿಭಟನೆ ಮಾಡಿದ್ರಿ?
ಸರ್ ಹೌದು ಸರ್, ಯಾಕಂದ್ರೆ ಇವತ್ತು ಹೆಣ್ಣು ಹೊರಗೆ ಬರ್ಬೇಕಂತ ಹೇಳಿ ಇರುವಂತ ಕಷ್ಟ ಕಾಲದಲ್ಲಿ ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಹಿಳೆಯರ ಪರ ನಿಂತ ಅವರು ಹೋರಾಟನ ಮಾಡ್ತಾರೆ. ಇವತ್ತು ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ. ಅಂತ ಹೆಣ್ಣಿನ ಬಗ್ಗೆ ಅಂದ್ರೆ ಇವ್ರ ಮನೆ ಹೆಣ್ಣಿನ ಬಗ್ಗೆ ಹಿಂಗೆ ಮಾತಾಡ್ತಾನ ಇವನು ಸಿ ಟಿ ರವಿ. ಬಹುಶಃ ನನಗೆ ಅದೇ ಅನಿಸ್ತಾ ಇದೆ, ಮನೆ ಹೆಣ್ಣು ಮಕ್ಕಳಿಗೂ ಹಿಂಗೆ ಕಿರುಕುಳ ಕೊಡ್ತಿರ್ಬೇಕು, ಅವ್ರು ಹೊರಗೆ ಬಂದು ಹೇಳ್ತಾ ಇಲ್ಲ. ಅದೇ ಲ್ಯಾಂಗ್ವೇಜ್ ಏನ್ ಮಾಡಿದಾನೆ ಅವನು ಅಲ್ಲ ಸದನದಲ್ಲಿ ಹೇಳಿದಾನೆ. ಈಗ ಒಂದು MLA, ಒಂದು ಸಚಿವಗೆ ಈ ಪರಿಸ್ಥಿತಿ ಬಂದಿದೆ ಅಂದ್ರೆ ನಮ್ಮಂತ ನಾರ್ಮಲ್ ಹೆಣ್ಮಕ್ಳು ಏನ್ ಮಾಡ್ಬೇಕು? ಇಂಥ ಸಿ ಟಿ ರವಿಗೆ ನಾನು ಒಂದೇ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಲಕ್ಷ್ಮೀ ಸರಸ್ವತಿಗೆ ಪೂಜೆ ಮಾಡ್ತಾ ಇದ್ದಾರಲ್ಲ, ಅದೇ ದೇಶದಲ್ಲಿ ಲಕ್ಷ್ಮೀಬಾಯಿ ಝಾನ್ಸಿ ಕಿ ರಾಣಿನೂ ಹೋಗಿದ್ದಾರೆ. ಇದೇ ಕರ್ನಾಟಕದಲ್ಲಿ ಒಣಕೆ ಒಬ್ಬ ಹೋಗಿದ್ದಾಳೆ. ಇನ್ನೂ ಒಂದ್ಸಲ ಅವನು ಬಾಯಿಲಿಂದ ಏನಾರು ಯಾರಿಗಾರ ಅಂದ್ರೆ ಈ ಕರ್ನಾಟಕದ ಎಲ್ಲ ಹೆಣ್ಮಕ್ಳು ಒಣಕೆ ಒಬ್ಬವ ಆಗ್ತಾರೆ. ಅವ್ನಿಗೆ ಏನ್ ಪಾಠ ಕಲಿಸ್ಬೇಕಾ ಕಲಿಸ್ತಾರೆ. ಅವನು ಕ್ಷಮೆ ಕೇಳಬೇಕು, ಅವನಿಗೆ ಆ ಪೋಸ್ಟ್ಲಿಂದ ತೆಗೆದು ಹಾಕ್ಬೇಕು. ಇಲ್ಲ ಅಂದ್ರೆ ಇವತ್ತು ನಾನು ಕಾನೂನಿಗೆ ಒಂದೇ ರಿಕ್ವೆಸ್ಟ್ ಮಾಡ್ತೇನೆ, ಅವನ್ಗೆ ತೆಗೆದು ಹಾಕಿಲ್ಲ ಅಂದ್ರೆ ಇವತ್ತು ಹೆಣ್ಮಕ್ಳ ಜೊತೆ ಅನ್ಯಾಯ ಮಾಡ್ದಂಗೆ ಆಗತ್ತೆ. ಅದಕ್ಕೋಸ್ಕರ ದಯವಿಟ್ಟು ಅವನಿಗೆ ಆ ಪೋಸ್ಟ್ಲಿಂದ ತೆಗೆದು ಹಾಕ್ಬೇಕು. ಇಂಥ ನೀಚರಿಗೆ, ಇಂಥ ನಾಲಾಯಕರಿಗೆ ಮನೆಯಲ್ಲಿ ಕುಂದಿರ್ಸ್ಬೇಕು. ಯಾಕಂದ್ರೆ ಇವ್ರ ಮನೆಯಲ್ಲೇನೂ ಅಲ್ಲ, ಜೈಲಲ್ಲಿ ಕುಂದ್ರಲ್ಲ ಲಾಯಕ್ ಇವರು, ಇವ್ರಿಗೆ ಜೈಲಲ್ಲಿ ಕುಂದ್ರಿಸ್ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬತೂಲ್ ಕಿಲ್ಲೆದಾರ್. ಜೈ ಹಿಂದ್, ಜೈ ಕರ್ನಾಟಕ.